ನಮ್ಮ
ನಮ್ಮ ಅಕ್ಕ ಮಕ್ಕರ ಮನೆಗೆ ಹೋಗಿ ಎಟ್ಟತ್ರಿ ಅಲ್ಲೇ ಕುಂತು ಟೈಮ್ ಪಾಸ್ ಮಾಡಿ ಮಾತಾಡಿ ಚಹಾ ಕುಡ್ದು ಇಲ್ಲ ಮನ್ಸ ಮತ್ತಿ ಬಲ್ಯಾಕ ಬಂದೀವ್ರಿ.
ನಮ್ಮ ಮನೆ ಕಡೆ ಬಿಟ್ಟಾನ ಗೌರ್ಶಾನಿ, ನಿಮ್ಮ ಮನೆ ಕಟ್ಟಿನಿ ರೊಕ್ಕ ಕೊಡು, ನಿಮ್ಮ ಮನೆ ಕಟ್ಟಿನಿ ರೊಕ್ಕ ಕೊಡು.
ಈ ಅಕ್ಕರ್ ನೋಡ್ರಿ ಗಂಡನ ಹೆಸರು ಹೇಳ ಒಡಪೆ ಇದ್ರು ನೋಡಿರ್ಬೋದು ವಿಡಿಯೋದೊಳಗ.
ಬಂದ್ರ 10 ರೂಪಾಯಿ ಇಲ್ಲ ಹೋಗಕ್ಕಿದ್ದಿಲ್ಲ. ಅದು ಸುಮ್ಮ ಹೊಲಸು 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 ಯಾಕಂಗಿ
ಅನ್ಸಮತ್ತಿ ಮನಿ ರೀ, ನಮ್ಮ ತಂಗಿ ಗೆಳತ್ರಿ ಅವಿ ಗೆಳತಿ ಮಗುಳ್ರಿ. ಯಾಮ್ರಿ ಅಮ್ಮ ಕಿವಿ ಕೇಳಲ್ರಿ. ಅಕ್ಕ ನಿನ್ನ ಕಡೆ ಬರಲ್ಲ.
ಸೋನಿ ತಕೊ.
ಸೋನಿ ನೋಡ್ರಿ, ಇಲ್ಲಿ ನೋಡವಿ.
ಗೌರ್ ಸಂಘ ಮಕ್ಕಳು ನೋಡ್ರಿ. ಸೊಸಿಗೆ ಹಾಕ್ತಿವಿ ಯಾಕೆ ಈಗ?
ಸೋನಿ ಇಲ್ಲ.
ಸೋನಿ ಅನ್.
ಸೋನಿ ಹಾಯ್.
ಹೆಣ್ಣು ಗಟ್ಟಿ ಐತನ ಮಗಗ?
ಇಲ್ಲ, ನೆನ ಗಟ್ಟಿ ಮಾಡ್ಬೇಕು.
ಮನೆಯಿಂದ ಐತನು?
ನೋಡ್ರಿ, ಪ್ರಾಣಿ ಆದ್ರೂ ಅಲ್ಲಿ ಮನುಷ್ಯರಲ್ಲಿ ಅವ್ರ ಹೆಸರು ಗುಂಟು ಹೋದ್ರನ.
ಇದ ವರ್ಷ ಫಸ್ಟ್ ಏನ್ ಕೊಟ್ಟಿ ಈಗ?
ನಾವು ತಿನ್ನಕ್ ಹೋಯ್ತೀವಿ, ನೀನಾಗ ಏನ ಇದು ಮಾಡಿಲ್ಲ.
ಸೋನಿ, ಏ ಸೋನಿ ನೋಡ್ರಿ ಹೆಂಗ್ ನೋಡ್ತಾ ಲೇಡೀಸ್ ರೀ ಈಕಿ.
1 ಕಿಲೋ ಇರ್ಲಿ, ಹಬ್ಬ ಐತಿ.
ಪಿಲ್ಲು ಆಗ್ಯಾವನಕ್ಕ? ಸೋನಿಗನು ಪಿಲ್ಲುಗಳು ಆಗ್ಯಾವ ನೋಡ್ರಿ, ಮರಿ ಆಕೈತಿ. ಅನ್ಸ ಮತ್ತೆ ಆತ್ರಿ.
ನಮ್ಮ ಅವ್ವ ಕೇಳ್ತೀನವ ನೋಡು.
ಹಾಂ
ಇಲ್ಲ ಚಾಕರಿಲ್ಲ ನಾಷ್ಟ ಲಕ್ಕಿ ಮಾಡಿದ್ಲ ಇಲ್ಲ.
ಹಾಂ ಹಾಂ.
ಅಕ್ಕೇನ್ ಮಾಡ್ತಾವ ಅಂತಾಳ ನಮ್ಮವ್ವ, ನೀ ಮಾಡಿದ್ದಂಗಿಲ್ಲ. ಅಲ್ಲ ಚೋಡ ಚೋಡ ತಿಂಡಿ ಐ ಸುಮ್ಮನೆ
ಇಲ್ಲೇ ಸರ್ಸ್ಬೇಕು ಸ್ವಲ್ಪ.
ಅಯ್ಯ, ನೀ ಏನ್ ಮಗಳು ಒಂದಿನ ಇದ್ದು ಹೋಗಕ್ಕಿ, ಅತ್ತೆ ಕೈಯಾಗ ಇರ್ಬೇಕಿಲ್ಲ.
ಎಡಗ ನಾ ಇಲ್ಲೇ ಇರ್ತೀನಿ, ನೀ ಅಂಜಬೇಡ.
ಹಾಂ ಹಾಂ ಹಾಂ.
ನಾ ಮಗಳದೀನಿ ಮಗಳು. ತಲಕಾಡಿ ಗಬ್ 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 ಗಬ್.
ಪರ್ಫ್ಯೂಮ್.
ಅಯ್ಯಯ್ಯೋ ಯವ್ವ, ಆರ್ತಿ ತಕೊಂಡೆ
ಆರ್ತಿ ತೆಗ್ಯಾಕತ್ತೀನ.
ಕಡ್ತನ್ ಬಾಳ.
ಆರ್ತಿ ಸುಗ್ಗಿ ನೋಡ್ರಿ ಈಗ ಅನ್ಸಾವತ್ತಿ ಆರ್ತಿ.
ಅಲ್ಲ, ನೀ ನನಗ ಆರ್ತಿ ತರ್ಲಿಲ್ಲಲ್ಲ ಪಕ್ಕಮ್ಮ.
ಎಸ್ ಬೇಕು.
ಏಸ್ ಬೇಕು?
ಏಸು ಏನಂತ ನಾ ಹೇಳ್ಬೇಕ ನಿನಗ?
ಆರ್ತಾಗ ಒಂದು ಬೆಡ್ ಮಾಡ್ತೀನಿ.
ಅಯ್ಯೋ ನನ್ನ ಕತಿ.
ಬೆಡ್ಡ
ಹೊಟ್ಟೆ ಇರಿವತ್ತಲ್ಲ.
ಅಲ್ಲ, ಆಟಾಗ ಬೆಡ್ ಮಾಡಿ ಎಲ್ಲ ಅದ್ರಾಗ 108 ತರ ಗೊಂಬೆ ಮಾಡಿರ್ತಾಳ ನಿಮ್ಮವ್ವ ಅಲ್ಲೇ. ಅದು ಎಲ್ಲ
ಏ ಯಾವ್ದಾರ ತಗೋ, ಬೆಡ್ಡರ ತಗೋ, ಕಾಟಾರ ತಗೋ.
ಸಂಚಾರ. ಯವ್ವೋ, ನನ್ನ ಅಬ್ಬೆ ಒಮ್ಮೆ ಕರ್ಕೊಂಡ್ ಮಾಡಿದ್ನಂದ್ರ ನಾ ಹಿಂಗ್ ಮಾಡ್ತೀನಿ, ಮಸ್ತ್ ಮಾಡ್ತೀನಿ ನೋಡು. ಹೇಳು ಒಂದಿನ ನಿನ್ ಮಗ್ಗ
ಯಾಕೆ?
ಪಕ್ಕೆ ನಾನೇನ್ ಮಾಡಮ್ಮ?
ಯವ್ವ ಬುಡ ಯವ್ವ, ನಿನಕಿನ್ನ ಬಂಡದನವ, ನಿನಕಿನ್ನ ಬಂಡದ ನಂದು.
ಇಲ್ಲೇ ಸೋತೀಗ ಅವ ಉತ್ತರ ಕೊಟ್ಟಿದ್ರಿ, ನೀವ್ ಏನಾರ ಅಂತಿದ್ರಿ.
ಯಾಕ? ಹಾಂ
ಅತ್ತಿ ಕೈ ಮುಗಿತೀನಿ, ನಾ ಬಿಜಿ ಅದೀನಿ ಅಂದವ.
ಆರ್ತಿಗೆ ನಮ್ಮ ತಮ್ಮ ಹೇಳ್ಯಾನ ಬೇಡ.
ಹಾಂ, ಒಬ್ಬಾಕೆ ಇದ್ದಾಗ ಹೇಳ್ತಾನಂತ.
ಒಬ್ಬ ಇದ್ದಾಗ
ಯಾಕೆ ನಾಚಿ ಬಿಡುತ್ತೇನು?
ಹಳೆ ಗುಡರಿ ಇದು ಹುಡುಗಾಟ. ಆರ್ತಿ ಸುಗ್ಗಿ ಜೋರಾಗೈತ್ರಿ ನಮ್ಮ ಅತ್ತಿದು.
ಈಕಿ ಆ ಕಡೆ ನಿಗೃತ್ ಈ ಕಡೆ ನಿಗೃತ್ ಅಂತಾಳೆ. ಇಷ್ಟು ಮಂದಿ ಕುಂತೀವಿ.
ಹಾಂ,
ಏಯ್, ಮಾಡ್ಕೊಂಡ್ರು ಸೇರಿ.
ಎದ್ದೋಗ ಅನ್ನಾರ್ಕ ನೀರು ಉಗಿದ್ರ ಅಂತ ಹಂಗೆ ಮಾಡಕತ್ತಾಳ ಈಗ ನಮ್ಮ ಅತ್ತಿ.
ಇವೆಲ್ಲ ಅಡ್ಡಾಡಿಲ್ಲ ಈಗ ಕುಂತ ಹೇಳಂಗಿಲ್ಲ ಈಗ.
ಹ್ಞೂ ರೀ, ಆದ್ರೆ ಗಟ್ಟಿ ಅವ ಅತ್ತಿ, ಹೌದಿಲ್ಲಕ್ಕ?
ಏನೋ ನಿಂತದ ಈಗ ಆಟ.
ಅಯ್ಯ, ನಿಂದ ನಿಂತ್ರ ಇಡೀ ಮನಿನೇ ನಿಂದಿರ್ತೈತಿ ಅತ್ತಿ.
ನಾನು ಎಲ್ಲ ಮಾಡಿ ಮುಗಿಸೀನಿ.
ಹಾಂ.
ಎಲ್ಲ ಮುಗಿದ ಈಗ ಇನ್ನೇನು ಸುಮ್ಮ.
ಹಾಂ.
ಅಲ್ಲ, ನಿಂತೈತಿ, ನಂದು ಏನೂ ಇಲ್ಲ, ಅವಾಗ ನಿಂತೈತಿ ಅನ್ನಕ್ಕ ಗುರಮ್ಗನ್ಬೇಕು.
ಹಾಂ. ಹ್ಞೂ.
ಈಗ ನಿನಗೆ ನಿಂತೈತಿ ಅಂತ ಯಾರ ಕೈಲಿ ಅನಿಸ್ಬೇಕು ಹೇಳ್ಬಿಡು.
ಯಾಕೆ ನಾ ಅಂತೀರಲ್ಲ, ನನಗೆ ನನ್ನ ಹೃದಯ ಅಂತದ, ನನ್ನ ಆತ್ಮ ಅಂತದ.
ನೀವಿಬ್ರು ಜರ ನೋಡಕ್ ಸೇಮ್ ಕಾಣಿಸ್ತೀರಿ ನೋಡ್ರಿ. ನಮ್ಮ ಅತ್ತಿ ನೋಡ್ರಿ ಈಗ ಆರತಿ ವ್ಯಾಪಾರ ಮಾಡತ್ತಾಳ. ಇಲ್ಲೇ ಬಂದವ್ರಿಗೆ ಇಲ್ಲೇ ಕೊಡ್ತಾರ. ಅಲ್ಲಂತೂ ಬಜಾರ್ದಾಗ ಅಂಗಡಿ ಐತ್ರಿ, ಮಿಠಾಯಿ ಅಂಗಡಿ. ನೀ ಇಲ್ಲೇ ಪಿಕ್ಸ್ ಅನ್ನತ್ತಿ ಈಗ?
ಹಾಂ.
ಇಲ್ಲೇ ಪಿಕ್ಸಿಗೆ ಮಾಡಕ ಮಾಮ ಅಲ್ಲಿ ವ್ಯಾಪಾರ ಮಾಡ್ತಾನ.
ಹ್ಞೂ, ನಾ ಇಲ್ಲೇ ಮಾಡ್ತೀನಿ. ಅವ್ರು ವ್ಯಾಪಾರ ಮಾಡ್ತಾರ, ನಾವು ಇಲ್ಲಿ ಇವಾಗಿಲ್ಲ.
ಚಂತನ ಈಗ ಏಸ್ ಮಾಡಿದ್ರೆ ಸರ್ 1 ಕ್ವಿಂಟಲ್ 50 ಕಿಲೋ ಹೋಗುತ್ತಾನು ಸಕ್ರಿ?
ಏನು ತರಸ್ಕಲ ಮಾಡಿ ನಾವು.
ಕುತ್ ಜಾಗಿನಾಗೆ, ಕುತ್ ಜಾಗಿನಾಗೆ.
ಹಾಂ. ಮುಂದೆ ಎಗದ ಎದ್ದ ಮತ್ತೆ ಎದ್ರ.
ಅಲ್ಲ, 60 ಕಿಲೋ ಮಾಡಿದ್ರೆ 6 ಸೀಸಾನಿ ಉಳಿದು.
ಫ್ರೆಂಡ್ಸ, 2-3 ದಿನ ಐತ್ರಿ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿರಲಿಲ್ಲ ಫ್ರೆಂಡ್ಸ. ಹಂಗೆ ಒಬ್ರು ಕಮೆಂಟ್ ಮಾಡಿದ್ರು, ಸಾಲಿ ಚಾಲೂ ಆಗೈತ್ರಿ, ನಾವು ಊರಾಗದಿರಲ್ಲ, ಮಕ್ಳ ಎಜುಕೇಷನ್ ಏನಂತೇಳಿ. ನಾವು ಒಳ್ಳೆ ಸೊಲ್ಲಾಪುರಕ್ಕೆ ಬಂದೀವಿ, ವಿಡಿಯೋ ಪೆಂಡಿಂಗ್ ಬಿದ್ದವ್ರಿ ಹಾಕ್ಲಾರ್ದಕ್ಕೆ, ಸೊ ಹಾಗಾಗಿ ಹಾಕಾಕತ್ತೀನಿ. ಸೊ ಕಮೆಂಟ್ಸಿಗೆ ರಿಪ್ಲೈ ಕೊಡ್ತೀನಿ ರೀ ಸದ್ಯದೊಳಗೆ.
ಅರೆ ಉಳಿಯಂಗಿಲ್ಲ ಅದು.
ನೋಡ್ರಿ ಈಗ ನಮ್ಮ ಮಮ್ಮಿ ಅವ್ರ ಗಿಡದಾಗ ಒಂದೇ ಒಂದು ಸೀತಾಫಲದಾಗಿತ್ತು, ಅದನ್ನೇನೈತಿ ಮೊಮ್ಮಕ್ಳಿಗೆ ತೆಗೆದಿಟ್ಟು ಡಾರ್ಗೈ ತೆಗೆದಿಟ್ಟು ಅದನ್ನ ಹಣ್ಣು ಮಾಡಿ ಈಗ ನಮ್ಮ ಚೋಟ್ ಮೆಣಸಿನ್ಕಾಯಿಗೆ, ನಮ್ಮ ಸ್ನೇಹಗ, ನನಗೆ, ನಮ್ಮ ಪಿಲ್ಲುಗ ಕೊಟ್ರು ನೋಡ್ರಿ. ಅವ್ರು ಯಾವಾಗಾರ ತಿಂತಿರ್ತಾರ, ಅವ್ರ ಅಮ್ಮ ಮೊಮ್ಮಗಳು ಇಲ್ಲ. ಮೊದಲೇವ.
ಲಾಸ್ಟ್ ಹಣ್ಣು ಈಗ ಇನ್ನೊಂದು ಕಾಯಿ ಐತ್ರಿ, ಅದು ಒಂದು ಹಂಗ ಇರುವ.
ಹ್ಞೂ,
ಇವು ಎರಡು ಯಾರ ಕಣ್ಣಿಗೆ ತಪ್ಪಿ ಉಳ್ದಿದ್ವು ಏನು ನೋಡ್ರಿ ಗೊತ್ತಿಲ್ಲ.
ಮಸ್ತ್ ಇದ್ವು ಎರಡು
ಅದು ಒಂದು ಆಗೈತ್ರಿ ಈಗ, ಅದು ಇಷ್ಟ ಇತ್ತು. ಈಗ ಇದೊಂದು ಐತ್ರಿ. ಇದು ಇವತ್ತ ನಾಳೆಗೇನು ಆಗಂಗಿಲ್ಲ, ನಾಡ್ದಾಗುತ್ತೆ ನಾಳೆಗೆ ಆಗುತ್ತೆ ಗೊತ್ತಿಲ್ಲ.
ದಾರ್ಗೈ. ಹ್ಞೂ
ಸ್ವಲ್ಪ ಈಗ ಹಳದಿ ಬಂದೈತ್ರಿ ಅದು.
ಹ್ಞೂ
ಅದು ಮಸ್ತ್ ಇತ್ತು ರೀ, ನಿನ್ನೆ ಹರಿದೀವಿ, ಮಸ್ತ್ ಆಗೈತಿ ಅದು.
ತಾಜಾ ತಾಜಾ ನೋಡ್ರಿ ಟೇಸ್ಟ್ ಅಂತ.
ಇವು ಎರಡ ಉಳ್ದಾವ್ ನೋಡ್ರಿ. ಆ ಪುಣ್ಯಾತ್ಮರ ಕಣ್ಣಿಗೆ ತಪ್ಪಿದ್ವು ಏನೋ, ನನ್ನ ಕಣ್ಣಿಗೆ ಬಿದ್ದು ಒಂದು ಕಾಯಿ ಉಳಿಸಿಲ್ಲ ಗಿಡದಾಗ.
ಸೃಷ್ಟಿನೂ ಕಾಲೇಜ್ಗೆ ಹೋಗೋದು ಬರೋದು ಮಾಡ್ತಿದ್ದಿಲ್ರಿ ನೆರ್ಬೆಂಚಿಲಿಂದ, ಅಕ್ಕರ ಊರ್ಲಿಂತ. ಅವ್ವ ನಂಗೆ ಗೋವಾಕದು ಹೋಗಿದ್ಲಲ್ಲ, ಹಂಗಾಗಿ ಗಿಡದನ ಹಣ್ಣೆಲ್ಲ ಸುಮ್ಮ ಕಾಯಿ ಕಾಯಿ ಕಾಯನ್ನು ಎಲ್ಲ ಹರಿದು
ನೀ ಯಾಕೆ ಸಣ್ಣ ಓದಿ, ನಿಮ್ ದೀದಿ ಯಾಕೆ ದೊಡ್ಡಕ್ಕಿದಾಳ
ಅಷ್ಟು ಹಾಳು ಮಾಡಿಬಿಟ್ಟಾರ್ರಿ ಹುಡುಗರು ಓಣೇನು.
ಹೇಳು.
ನಮ್ಮ ಸೃಷ್ಟಿ ಏನು ಎಷ್ಟಲ್ಲಿ ನೋಡ್ರಿ. ಸ್ನೇಹ ಹೊಳ್ಳಿ ಕಡೆ. ಹ್ಞೂ, ಆ ಕಡೆ ಹೊಳ್ಳು ಸರಿ ನೋಡ. ನಮ್ಮ ಸೃಷ್ಟಿ ಹಾಕಲ್ ನೋಡ್ರಿ ಇದು ಈ ಥರ. ನನಗೂ ನಾಳೆಗೆ ಹಾಕಿ ಸೃಷ್ಟಿ ಈ ಥರ.
ಮುಂದಿಂದು ತೋರ್ಸು, ಮುಂದಿಂದು ಮುಂದೊಳು ಮುಂದೆ ಈ ಕಡೆ.
ಇದು ಹಿಂದಿಂದು, ಇದು ಮುಂದಿಂದ ನೋಡ್ರಿ. ಈ ಕಡೆ ಒಳ್ಳೆ ನೋಡ್ರಿ. ಹಾಂ, ಇದು ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಇಷ್ಟಲ್ಲೈತೆ ನೀನು ಭಾಳದು. ಯಾರು ಹಾಕ್ಯಾರ ಗೋಣ ಹಾಕದ್ ಬಿಡು, ಯಾರು ಹಾಕ್ಯಾರ ಜಡಿ?
ಎಷ್ಟು ಚಂದ ಕಾಣತೈತಿ ನೋಡು. ಸರಿ ಏನೇ ನೋಡ್ರಿ, ಇಲ್ಲಿ ಒಂದು ಗುಲಾಬಿ ಹೂವು ಇಟ್ಟು ಬಿಟ್ರ ಮಸ್ತ್ ನೋಡ್ರಿ.
ಸೂಪರ್. ಆಕಿನ ಕೂದ್ಲನು ಭಾರಿ ಅದಾವ್ರಿ. ಹೆಂಗ ತಲೆ ಬಾಸ್ತೀವಿ ಹಂಗ ಕುಂದಿರ್ತಾವ ಸ್ನೇಹನ್ ಕೂದ್ಲ ಸಬೂಳಗಿ ಮಸ್ತ್ ಬಚಾವ್.
ಮಾರ್ ಮಾರು ಅದಾವ್ರಿ.
<laughs> ಇಷ್ಟೇ ಅಂದ್ರೆ ನೋಡೋದು ಎಷ್ಟು ಕ್ಯೂಟ್ ಆಗೈತೆ ಕರೇನೆ. ಈಗ ಚಂದ ಅನ್ಸಕತ್ತದನ.
ಏ, ಇವನ್ ಕೂದ್ಲ ಕಟ್ ಮಾಡಿಸ್ಬಿಡಕೀಗ.
ಏ, ಇನ್ನೊಂದ್ಸರಿ ಮಾಡಿಸ್ಬಿಡ್ತೀನಿ.
ಬೇಡ.
ಏ, ಮಾಡಿಸ್ಕೊರವ್ ಇನ್ನೊಂದ್ಸರಿ. ಹಾ,
ಖುಷಿನೂ ನೋಡೋದು.
ನಿಮ್ಮ ಮಾಮ ನೋಡಲ್ಲ ಹೆಂಗ್ ಕಟ್ ಮಾಡ್ತಿದ್ಲ ನಮಗ, ಕೇಳಲ್ಲ ಅಮ್ಮಂದು ಹೆಂಗ್ ಕಟ್ ಮಾಡ್ತಿದ್ದೇವ.
ಜಡಿ ಹಿಡಿದು ಕಟ್ ಮಾಡ್ತೀನಿ.
ಅಯ್ಯೋ ಒಳ್ಳೆ ಮಳೆ ಅದನ್ನ ಕೇಳ್ತ ಬಿಡ, ಅದು ಮಾಜಿ ಕಾಲ ಮಮ್ಮಿ, ಅದು ಈಗಿನ ಕಾಲ ಅಲ್ಲ, ಮಾಜಿ ಕಾಲ.
ಹಾ,
ಈಗ ಏನಿದು ಈಗಿನ ಜನ್ಮನ್ ಬ್ಯಾರೆ ಅಂತ, ಅವಾಗಿನ ಜನ್ಮನ್ ಬ್ಯಾರೆ ಅಂತ್ರಿ.
ಯಾರಂದ್ಲಿಕಿಯಾ?
ನೀವೇ ಅಂತೀರಲ್ಲ
ಜನ್ರೇಷನ್ ಜನ್ರೇಷನ್.
ಹಾ, ಜನ್ರೇಷನ್.
ಜನ್ರೇಷನ್. ಏನಾರ ಹೇಳೋಣ ಬಿಡು ಮಮ್ಮಿ, ಅದು ಆಗಿನ ಜನ್ರೇಷನ್
ಹಾ, ಅಯ್ಯೋ, ನೀ ಯಾವಾಗಿನ ಕಾಲ್ದಾಗ ನಮ್ಗೆ ಹಂಗತೆ ಬಾಬ್ ಕಟ್ ಮಾಡಿಸ್ತಿದ್ದಿ ಮತ್ತ.
ಮಾಡೀನಿ. ದಾದಾ ಅಂದ್ ಈಗ ನೀರು ಮಾಡ್ಕೊಳಗ್ಲಲ್ಲವ, ನೀವೇ ನಿಮ್ಮ ಮಕ್ಳಿಗೆ ಮಾಡಂಗಿಲ್ಲ. ನಮ್ಗೆ ಎಣ್ಣೆ ಥರ 4 ಮಂದಿ ರೀ, ಒಂದಿನ ಕುಂತು ಎಲ್ಲರ ತಲೆಗೆ ಹಚ್ಚಿದ್ರೆ ಅರ್ಧ ಪಾವು ಕಿಲೋ ಎಣ್ಣೆ ಉಕ್ಕಿತ್ತು.
ಅಯ್ಯೋ, ಆ ಟಿವಿ ಆವಾಜ್ ಕಮ್ಮಿ ಮಾಡು. ಹಾ,
ಆ ಕಷ್ಟ ಆ ಸಂಕಟಕ್ಕೆ ನಾವು ಕತ್ತರಿಸ್ಬಿಡ್ತಿದ್ದೀನಿ ರೀ ನಾನು. ಇಟ್ಟಿಟ್ಟು ಉದ್ದ ಆದ್ವು ಅಂದ್ರೆ ನಮ್ಗೆ ಯಾರು ನಾದ್ರವನ ಬೇಕಾಗಿದ್ದಿಲ್ಲ ರೀ. ಕರ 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 ಒಂಥರ ರೌಂಡ್ ಹೊಡೆದು ಬಿಡ್ತಿದ್ದೆ ನಾನು. ನನ್ನ ಚಾಳಿ ನಮ್ಮ ರತ್ನ ಕಲ್ತಾಳ ಆಕಿ, ನನಗೆ 4 ರೀ, ಆಕಿಗೆ 3 ರೀ, ಒಂದೇ ಕಮ್ಮಿ. ದೈವ ಸಂಕಲ್ಪ ರೀ, ಏನು ಮಾಡೋದು.
ದೈವ ಸಂಕಲ್ಪ. ಮೂರು ಮೂರು ಮುತ್ತದ ರೀ.
ಇರ್ಲಿ ಬಿಡು, ಆತು ಈಗ ಮತ್ತೆ
ಮೂರು ಹೆಣ್ಣದವ ಅಂದ್ರೆ ಮೂರು ಮೂರು ಮುತ್ತದ ಹೌದಿಲ್ಲೇವ? ಮೂರು ಮನಿ ಬೆಳಕು, ಮೂರು ಮನಿಗೆ ಬೆಳಕತ್ತಾರ ಇವ್ರು ಮೂರು ಮಂದಿ ಅಂದ್ರ.
ಎಲ್ಲಿ ಹೋದ್ರೂ ಪಾಸ್ ನೋಡ್ರಿ ಅವರು.
ನೀ ಹೆಂಗ್ ನಾಲ್ಕರ್ದು ನಾಲ್ಕು ಮನೆ, ನಾಲ್ಕು ಮನೆ.
ನಾನು ನೋಡ್ರಿ ಎಲೆ ಹಾಕ್ಕೊಂತೀನಿ ಶೆವೇಲಿ, ಅದೊಂಥರ ಹಲ್ಲು ಚುಚ್ಚುತ್ತಾವ ನೋಡ್ರಿ, ಅಳಗಾಡ್ತಾವು.
ಹ್ಞೂ
ಚುಚ್ಚು ಸಲಾಗ ಇಷ್ಟೇ ತಂಬಾಕು ಹಿಡಿತೀನಿ.
ಹ್ಞೂ
ಹೆಚ್ಚು ಕಮ್ಮಿ ಒಂದು 2-3 ವರ್ಷ ಆತ್ರಿ ಹಾಕ್ಕೊಳಕ. ಈಗಾದ್ರೂ ಮೈ ತಿರುಗುತ್ತೆ ತಂಬಾಕು ಹಿಡ್ಕೊಂಡೆ ಸುಪ್ ಚಪ್ ಚುಪ್ ಹೋಗ್ಬಿಡ್ತೀನಿ. ಅಲ್ಲಿಗ್ರಿ ನಮ್ಮ ಮನೆಗೆ ಹೋಗಿ ಹೊಳ್ಳಿ ಬರ್ತೀನಿ.
ಟಾಯ್ಲೆಟ್ ಮನೆಗೆ, ಮನ್ಯಾಗ ಟಾಯ್ಲೆಟ್ ಮಾಡಿ ಲಗುಡ್ ತುಂಬುತ್ತಂತ ಅದ್ರಾಗ ಹೋಗಲ್ರಿ.
ಈಗ ಮತ್ತೆ ಆತು, ಈಗ ಜಗನ ಇಲ್ಲ ಇಲ್ಲ.
ನಮ್ಮ ಮಮ್ಮಿ ನೋಡ್ರಿ ಇವತ್ತು ಚಪಾತಿ ಮಾಡತ್ತಾಳ. ಬಾಪ್ರಿ, ನೋಡ್ರಿ ಅಲ್ಲಿ ಚಪಾತಿ ಮಾಡ ಹೆಣ್ಮಗಳ ಹೆಂಗೆ ಕೂತಾಳ ನೋಡ್ರಿ ಅಲ್ಲಿ.
ಇದು ಮುಗ್ದಿಂದ.
ಅಜ್ಜಿ ಚಪಾತಿ ಮಾಡತ್ತಾಳ್ರಿ, ಮೊಮ್ಮಗಳು ಚಪಾತಿ ಬೇಯ್ಸಾಕತ್ತಾಳ ಇಲ್ಲಿ ಸದ್ಯಕ್ಕ. ವಾ ವಾ ವಾ, ಕ್ಯಾ ಸೀನ್ ಹೇ ಆ ಸೃಷ್ಟು, ಕ್ಯಾ ಸೀನ್ ಹೇ. ಇದು ಮಾಡು, ದಮ್ ಮಾಡು, ಗ್ಯಾಸ್ ದಮ್ ಮಾಡು.
ಜೋರ್ನೆ ಐತಿ.
ಯಾವಾಗ ಮಾಡಿದ್ದೇವು ಚಪಾತಿ ನೀನು? ನೆನಪಿನ್ಯಾಗ, ನೆನಪಿನೊಳಗೆ ಯಾವಾಗ ಮಾಡಿದ್ದೆವು? ಆ ಮಮ್ಮಿ, ಆ ಮಮ್ಮ, ನೆನಪಿನೊಳಗೆ ಚಪಾತಿ ಯಾವಾಗ ಮಾಡಿದ್ದೆ ಅಂದೆ?
ಇರ್ಲಿ ಬಿಡು, ನನ್ನ ನೆನಪಿಲ್ಲ.
ನೆನಪಿಲ್ಲ. ಕೂತಾಳ ಹೆಂಗೆ ನೋಡ್ರಿ ನಮ್ಮ ಮಮ್ಮಿ ಚಪಾತಿ. ಆಲ್ರಿ ಫ್ರೆಂಡ್ಸ, ಊಟ ಮಾಡಂಬರ್ರಿ.
ಹಾಯ್ ಸ್ನೇಹಿತರೆ, ಇಲ್ಲಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಶುರು ಮಾಡೀವಿ. ನಮ್ಮ ಚೋಟಿ ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಮಸ್ತ್ ಎಳೆ ಬಿಸ್ಲಿ ಕುಂತಾಳ. ಏ ಚೋಟಿ, ಇಲ್ಲಿ ನೋಡಗ, ಹಾಯ್ ಮಾಡು.
ಹಾಯ್ ಮಾಡು ಮಾಡು ಮಾಡು.
ಮಾಡ್ಬೇಕಮ್ಮ.
ಅನ್ನ ಮಾಡಕಂತಿ, ಹಾಯ್ ಮಾಡ್ ಮೊದಲ.
ಏನದು
ಇದಕ್ ಈ ಸದ್ಯ ಮುದ್ದೆ ಬಳಪಾದ್ರ ಇದು ಕೊಡಸ್ತಾರಂತ, ಮುದ್ದೆ ಬೆಳ್ಕೊಂತೀವಿ ಇಲ್ಲಿ ಈಗ.
ಹಾಯ್ ಮಾಡಂದ್ರೆ ಅನ್ನ ಮಾಡಕತ್ತಿ. ಎಲ್ಲೈತ ಅನ್ನ? ಹಾಂ, ನಿನ್ಗೇನ್ ಬೇಕು ಕೇಳು ಚೋಟಿ, ನಿನ್ಗೇನ್ ಬೇಕು ಕೇಳು. ಚಾಕೋಬಾರ್ ಐಸ್ ಕ್ರೀಮಾ? ನೋಡ್ರಿ, ಚೋಕೋಬೋರ್ಡ್ ಐಸ್ ಕ್ರೀಮ್ ಬೇಕತ್ತ ನಮ್ಮ ತೋತಿ ಮೆಂತಿಕಾಯಿಗೆ.
ಏಯ್ ಕಾಲಿಡು ಇಲ್ಲೇ.
ನಮ್ಮ ಮಮ್ಮಿಗ
ಅದು ತೆಗ್ದೀನಿ.
ಏ ಸರಿ.
ಸ್ನೇಹಾಗ ನೋಡ್ರಿ ಉಗುರು ತೆಗಿಯಕತ್ತಾಳ ಫ್ರೆಂಡ್ಸ. ಪಿಲ್ಲಂದ ಆಗೈತ್ರಿ ಸದ್ಯಕ್ಕ. ಈ ಸ್ನೇಹಾಗ ಹಿಡ್ಕೊಂಡ್ ಕೂತಾಳ ನೋಡ್ರಿ ಮಮ್ಮಿ. ನಮ್ಮ ಸೃಷ್ಟಿ ಹಾಕಿ ತಲಿ 2 ದಿನ 3 ದಿನ ಬಿಚ್ಚಲಿಕ್ಕಂದ್ರ ನಡೀತದ್ರಿ, ಅಷ್ಟು ಬಿಗಿಯಾಗಿ ಹಾಕಿರ್ತಾಳ. ಎಷ್ಟು ಚೆನ್ನಾಗಿ ಹಾಕ್ಯಾಳ ನೋಡ್ರಿ
ಅದನ್ನ ತೆಗ್ದೀನಿ ನಾನು, ಇದನ್ನು ತೆಗ್ದೀನಿ ನೋಡಿ.
ಒಂದು ತೆಗೆದು
ಅವಾಗ
ಪಿಳು. ಸ್ನೇಹಿತರೆ, ಹೆಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡ್ರಿ.
ಒಂದು ತೆಗೆದು ಒಂದೊಂದು ತೆಗೆದೆ
ಯಪ್ಪೋ ಏಸ್ ಗುಳಿಯಾಗ ಓ ಯವ್ವ ಉಗುರ
ನೋಡ ಯವ್ವ, ನೋಡಿಲ್ಲಿ ಅದೇ
ಒಂದು ಕಾಲ ಬಿಡ್ಬಾರ್ದು ನೋಡ್ ಬಯ್ಯವ್ವ.
ಹುಲಿ ಹುಲಿ ಉಗುರಾಗ್ಯಾವ್ರಿ ಉಗುರ್ ತಗ ಇಲ್ಲಿ ನೋಡ್ರಿ ಮೇಡಮರ ಅಕ್ಕೋರ ಮಕ್ಳ ತಲೆ ಮತ್ತೆ ಅದಕ್ಕ ಪ್ಯಾಂಟ್ ಹಚ್ಕೊಂಡಾರ್ರಿ, ಸಿಂಪರ್ ಪ್ಯಾಂಟ್, ಉಗುರ್ ಪ್ಯಾಂಟ್.
ಉಗುರು ಉದ್ದಿದ್ರ ಪೇಂಟ್ ಚಂದ ಅನ್ಸುತ್ತ, ಉಗುರು ಪೇಂಟ್ ಮಂಡಿದ್ರ ಚಂದ ಅನ್ಸಲ್ಲ. ಒಬ್ಬೊಬ್ರು ಮುದ್ದಮ್ ಬಿಟ್ಟಿರ್ತಾರೆ ಉಗುರು ಉದ್ದಕ.
ಹಾ ನಿಮ್ಮ ಅದ ಅಂತೀನಿ, ಹಿಂಗ್ ಬಿಡ್ತಾರ ಏನ?
ಇಷ್ಟ್ ಜಲ್ದಿ ಬಿಡ್ತಾರ ಉದ್ದಕ.
ಎಲ್ಲಾರು ಒಂದು ಬಿಟ್ಕೋತಾರ.
ಥೂ ತೂ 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 ತೂ, ಬೇಕಿತ್ತಾ ಸ್ನೇಹಿ?
ನೋಡ್, ನನ್ ಕೈಯಾಗ ನಮ್ಮ ಅಮ್ಮ ಒಂದ್ ಉಗುರ್ ಬಿಡಿಸ್ಕೊಟ್ಟಿಲ್ಲ.
ಸ್ನೇಹ ಬೇಕಿತ್ತಾ? ತಕ್ಕೋ ಅದ್ರ ನಕ್ರ ಮಾಡ್ತಿ ನೋಕೋ ಮಮ್ಮಿ ಮಾಡ್ತಾಳ.
ಅದೇನಕ್ಕೋ ಮಮ್ಮಿ ಎಮ್ಮೆಗೆ ಎಮ್ಮಿ ನೋಡು, ಹೊಳ್ಳಿ ಬಳ್ಳಿ ಮ್ಯಾಗ ಬಿದ್ದ ಉಗುರು.
ಪಿಲ್ಲೇನ ಉಗುರು ಲಘು ಲಘು ಗ್ರೋತ್ ಆತಾವ್ರಿ. ಬಂದು ಕಂಡಪಟ್ಟಿ ದಿನ ಐತಿ ಸದ್ಯಕ್ಕ. ಹಂಗಾಗಿ ಅವನು ಉದ್ದ ಬಂದಾವು, ತೆಗ್ದ ನೋಡ್ರಿ ಸದ್ಯಕ್ಕ. ಒಟ್ಟು ಹುಡ್ಕ್ಯಾಡ್ ಹುಡ್ಕ್ಯಾಡ್ ಹುಡ್ಕ್ಯಾಡಿ ಬೈಯೋದು ಬೈಯೋದು ಮಮ್ಮಿ ಕೆಲ್ಸ ರೀ.
ತೆಗ್ದಿಯಲ್ಲ.
ಮಕ್ಳಿಗೆ ಹಂಗಿಟ್ಟಿ, ಮಕ್ಳಿಗೆ ಹಿಂಗಿಟ್ಟಿ, ಅವ್ರಿಗೆ ಹಂಗೆ ಮಾಡ್ತಿ, ಇವ್ರಿಗೆ ಹಿಂಗೆ ಮಾಡ್ತಿ ಅಂತೇಳಿ.
ನೀನು ನೋಡಮ್ಮ ಉಗುರು ಬಿಟ್ಟಿದ್ದೇವದವ ಚುಚ್ಚಾಕ.
ನಾನು ಅಂತೂ ಬಲಗೈದಾಗ ಒಟ್ಟ ಉಗುರು ನಿಂದ್ರದ ಇಲ್ರಿ ಫ್ರೆಂಡ್ಸ್. ತಾವ ಕಡ್ದು ಕಡ್ದು ಬೀಳ್ತಾವ ಒಗ್ಗರಣೆ ಬಾಂಡೆ ಮಾಡಾಗ.
ಆಂಟಿ, ಇದೊಂದು ಉಗುರ್ ಚುಚ್ಚಾಕ, ಇದೊಂದು ಉಗುರ್ ಚುಚ್ಚಾಕ
ಈ ಕೈಯಾಗ ಏನೈತಿ ಒಂಚೂರು ಇರ್ಬೇಕ್ರಿ.
ಚಿನ್ನ
ಉಗುರು ಪಾಲಿಸ್ ಹಚ್ಕೊಂಡಿ ನೋಡ್ರಿ, ಅರ್ಧಂಬರ್ಧ ಹೋಗೈತಿ, ಅರ್ಧಂಬರ್ಧ ಐತಿ.
ಬಿಡ್ಬೆ ಮತ್ ನಮ್ಗೆ ಹಾಕಿ.
ಬಾಗ್ಬೇಕು ಅವು.
ಅಲ್ಲಿ ನೋಡ್ರಿ ಒಂದು ಡುಕ್ಕರ್ಗೆ ಬಚ್ಚೆ ಕಬ್ಬು ತಿನ್ನಕತ್ತೈತಿ, ಅದಕ್ಕೆ ಕೆಟ್ಟ ಖುಷಿ ಆಗ್ಬಿಟ್ಟೈತಿ ನೋಡ್ರಿ ಸದ್ಯಕ್ಕ. ಮನುಷ್ಯರಿಗೆ ಒಮ್ಮೆ ಸಿಗಲ್ಲ ನೋಡ್ರಿ ಡುಕ್ಕರಿಗೆ ಕಬ್ಬು.
ನೋಡಿ ಹೆಂಗೆ ಕೊಡ್ಬೇಕು ನೋಡಿ.
ನಾವು ಸಣ್ಣರಿದ್ದಾಗ ಡುಕ್ಕರ್ ಅಂದ್ರೆ ನಮಗೆ ಭಾರಿ ದೊಡ್ಡ ಇದು ರೀ ಅದು. ಹಿಂದಿ ಮಾತಾಡಕತ್ತೀವಿ ಹಿಂದಿ ಮಾತಾಡಕತ್ತೀವಿ ಅಂತೇಳಿ ಎಷ್ಟು ಎಂಜಾಯ್ ಮಾಡ್ಕೋತ ನೋಡ್ರಿ ಅದ್ರ ಯಾವ ಪರಿಸ್ಥಿತಿ ಐತಂತೇಳಿ. ಸೂಪರ್.
ಮಮ್ಮಿ, ಕೇಳಿತ ಕೇಳಿತ ಕಾಯಿ ಬಿ ಕೇಳಿತ ಕೇಳಿತ ಏ ಬಿ ಕರ್ತ.
ಆ ನೋಡ್ರಿ ಅದನ್ನ, ಅದ್ರ ಬಳಿ ಟ್ಯಾಲೆಂಟ್ ಎಷ್ಟು ಇರ್ತೈತಿ ನೋಡ್ರಿ ಫ್ರೆಂಡ್ಸ್.
ಮತ್ತು ಅದನ್ನ ಹೇಳಕತ್ತೀನಿ ನಿಮ್ಗೆ.
ಏನಪ್ಪ ಇದು ಇವ್ರು ತೋರ್ಸಕತ್ತಾರ ಅನ್ಬೇಡ್ರಿ, ಈ ಯಾರೋ ತೋರಿಸ್ತಾರದ್ದು ಭಾಳ ತೋರ್ಸಕತ್ತಾರ ಡಿಫ್ರೆನ್ಸ್ ಅಂತೈತಿ ನೋಡ್ರಿ. ಅದಕ್ಕಂತೇಳಿ ನಮ್ಮ ಸೃಷ್ಟಿ ಅಕ್ಕ ರಂಗೋಲಿ ಹಾಕಾಳ ನೋಡ್ರಿ, ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಇಲ್ಲ ಮಮ್ಮಿ, ಈಗ ಚೋಟಿ ನೋಡಿ.
ಏನವಪ್ಪ ಬಿಡು, ಅದ್ರಾಗ ಯಾಕೆ ನೀರು ತುಂಬ್ಕೊಂಡಿದಿ?
ಇವು ಸ್ವಚ್ಛ ಕಸ ಬಳ್ದು ಮನಿ ಒರ್ಸಕ್ಕರ ತಿಲ್ಲೋಡು ಅಲ್ಲಿ ಇಟ್ಟು
ಇಡು ಹೋಗೋದನ್ನಲ್ಲಿ
ಮನನ
ಇಲ್ಲಿ ಇಟ್ಟು ಹೆಂಗೆ ಇದಾಗೈತಿ ಗಾಳಿ ಬಡಿ.
ಇಡು, ಹೋಗು ಇಡು ಅಂದಲ್ಲಿ.
ಇನ್ನ ಬಳದಿಲ್ಲ, ಬಳ್ಯಾಕತ್ತಿ.
ಫಿಶ್
ನೀ ಫಿಶ್ ಪ್ಲಾಸ್ಟಿಕ್ ಹಾಳಿ ತಗೊಂಡು ಫಿಶ್ ಅಂತ ನೋಡುಗ.
ಅಯ್ಯವ್ವ ನೋಡಿ ಯವ್ವ, ಇದು ಸರಿ ಏನು ತೋರಿಸ್ತೀವಿ ಹೊಡಿ.
ಛೀ,
ಮೀನ್ ಐತಂತ.
ಎರಡು ಕೈಯನ್ನು ಎರಡು ಕಲ್ಲನ್ನು ಹೊಸ್ರು ತೆಗ್ದಾಡ್ರಿ. ನಾಲ್ಕು ಮಂದಿ ನಾವು ಬೇಕೇ ಇಲ್ಲಿ ಸದ್ಯ ಕುಳ್ದರು ಅಷ್ಟು ಗುರು ತೆಗ್ದಾಳ ಅವ.
ಅಲ್ಲಿಂದ ಅಷ್ಟು ಇಲ್ಲ ಅಲ್ಲಿ.
ಚರಂಡಿ ಹಾಕೊಟ್ಬಿಡಿ ಅವನ. ಚೋಟಿ ಇಡ್ತಿ ಇಲ್ಲ ಅದನ್ನ, ನಿನಗಿನ ವಜ್ಜೆ ಐತದ. ನೀ ಹಂಗೆ ನೀರಿನಂತ ಆಡ್ಬಿಡಾಮು ಚೋಟು.
ಮೇ ಬಿ
ಮೂರೇ ಆರೆ ಅಂತ ನೋಡ್ರಿ ನಮ್ಮ ಚೋಟಿ ಅಕ್ಕ.
ಕಡಲಗೈತೆ ಬರ್ತೀಯ.
ರಂಗೋಲಿ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹೂವು ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಈ ಥರದ್ದು ಹೂಗಳು ಅವಾಗ ಭಾಳ ಸಿಗ್ತಿದ್ದೀವಿ ರೀ, ಈಗ ಕಡಿಮೆ ಆಗ್ಬಿಟ್ಟವು ನೋಡ್ರಿ. ಎಲ್ಲ ಈ ಥರ ಶಶಿ ರೋಡ್ ಬಂದು ಬಂದು ಅದಕ್ಕೆ ಬೆಳೆಯೋದಕ್ಕೆ ಜಾಗನೇ ಇಲ್ಲದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಮೊದ್ಲೇನು ಬೀಜದ ಗಿಡ ಹುಟ್ಟುತ್ತಾವ ನೋಡ್ರಿ, ಅವು ಅಷ್ಟೇ ಕರಿ. ಇಲ್ಲೊಂದು ಸ್ವಲ್ಪ ಜಾಗ ಐತ್ರಿ ಫ್ರೆಂಡ್ಸ, ತೆಗ್ಗಿನ ಥರ. ತೆಂಗಿನ ಗಿಡ ಹಚ್ಚಕ್ಕೆ ಮಾಡಿದ್ದಿಡ್ರಿ ನಮ್ಮ ಇದನ್ನ ಮೊದಲ. ತೆಂಗಿನ ಗಿಡ ಏನು ಹತ್ತಲಿಲ್ಲ, ಹಂಗಾಗಿ ಹೂವಿನ ಗಿಡನೇ ನಾಟಕತ್ತ ನೋಡ್ರಿ. ಇಲ್ಲೈತಲ್ಲ ಏನೋ ತೆಂಗಿನ ಗಿಡ. ಮತ್ತೆ ಯಾವಾಗ ಹಚ್ಚಿವ ಇದನ್ನ?
ಮೊನ್ನೆ ಹೆಚ್ಚಿ ಮನ್ಯಾಗ ಸಿಗ್ತಿದ್ದ ಆಡ್ ಕಡಿತಾವ್ರಿ. ನಡ್ರಿ ಏ ಬರ್ರಿ, ಬಡ ಬಡ ಜಳಕ ಮಾಡಿ ಬರ್ರಿ.
ರೋಡ್ನ್ಯಾಗ ಆಡ್ ಮೇಯ್ಸಕೋತಾರ ನೋಡ್ರಿ.
ಮತ್ತೆ ಹಿಂಗೆ ಮಾಡ್ಕೊಂತ ಕುಂತ ಮತ್ತೆ ಹೋಗ್ತಾವ ಅವನು.
ಹೋಗ್ ಹೋಗ್ ಪಿಲ್ಯ ಹೋಗ್.
ಹರಿದು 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 ಕಸ ಮಾಡಿ ಮನ್ಯಾಗ ಹೋಗ್ಯಾನ ನೀನು.
<laughs> ನಮ್ಮ ಓಣಿ ನಮ್ಮ ಓಣಿ ಆ ಕಡೆ ಹೈಟ್ ಐತ್ರಿ, ಈ ಕಡೆ ಡೌನ್ ಹಾಕೋತ ಬಂದೈತಿ ನೋಡ್ರಿ.
ಏಯ್
ನೋಡವ.
ಆಕಿನ ಯಾಕೆ ಆಡ್ತೀಯಪ್ಪ ನೀನ್ ಬಿಡು,
ಆಕೆ ಅಂದ್ರ ಅವನಿಗೆ ಏನೋ ಒಂಥರ ಖುಷಿ.
ಜಗಳಕ್ಕೆ ಉರುಪ್ ಬರತ್ತ.
ಆಯಿ.
ಹ್ಞೂ
ಕೊಡು.
ಕುಡುಕಿಲ್ಲೋ
<laughs> ಕೊಟ್ಬಿಡಪ್ಪು.
ನೀ ಚರಂಡಿ ಬಿಡಂಗಿಲ್ಲ. ಏಯ್ ಕುಡಿ.
ಇಲ್ಲ ನೋಡ್ರಿ, ಲಗ್ಲಂ ಬಗ್ಲಂ ಚಡ್ಡಿ ಹಾಕೊಂಡು ಕೆಟ್ಟ ಕಿಡಿಗೇಡ ಬಿಟ್ಟನ್ರಿ ಇಲ್ಲಿ ಬಂದ್ಮ್ಯಾಗ. ಇವನ್ ಸಂಬಂಧ ನಾ ಬೇಸ್ಕೋಬೇಕು ನಮ್ಮ ಅವ್ವನ್ ಕಡೆಯಿಂದ. ನಿನ್ನ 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 ಕೊಟ್ರ ಒಂದು ಸೃಷ್ಟಿ ಅಕ್ಕಗ ಮಮ್ಮಿ ಆಯಿಲ್ ಮಸಾಜ್ ಮಾಡತ್ತಾವ ನೋಡ್ರಿ ತಲೆಗೆ.
ಮಮ್ಮಿ.
ಏನಪ್ಪ?
ಮತ್ತೆ ದೋರದೆ ಮಂಕಿ.
ಏನು ಅದೇನು ಅಪರೂಪ ಪಿಲ್ಯ? ಉಣ್ಣೋದಲ್ಲ ತಿನ್ನೋದಲ್ಲ, ಇಟ್ಟಿಟ್ಟು ಕಲ್ಲಿಗೆ ಬಡ್ದಿರ್ತಾವ್ರಿ.
ಮಮ್ಮಿ, ಅದೇ ಮಂಕಿ.
ಕೊಟ್ಬಿಡ ಚೋಟು,
ನಮ್ಮಿಂದ ಮಾಡ್ತಾ ಬರ್ತೀರ.
ಹೋಲ್ ಬಿಡ. ಅವನಿಗೆ ಚಾಕ್ಲೇಟ್ ಕೊಡ್ಸೋದು ಬೇಡ, ನಿನ್ ಕೊಡಿಸ್ತೀನಿ, ಅವನಿಗೆ ಕೊಡ್ಸಲ್ಲ. ಅದು ಕೊಟ್ಬಿಡು, ಒಕ್ಕಟ್ ಬಿಡು, ಒಕ್ಕಟ್ ಬಿಡು ಮಾರಿ ಮ್ಯಾಗ. ಪಿಲ್ಯ, ನಿಂಗೆ ಚಾಕ್ಲೇಟ್ ಇಲ್ಲ. ಆಕೆ ಒಕ್ಕಟ್ಟದ ಒಕ್ಕಟ್ಟಿದ್ಲ, ತಗೊಳ್ಳಿಲ್ಲ ನೋಡ್ರಿ. ಎಷ್ಟು ಹುಡುಗರಿಗೆ ಇರ್ತದ ನೋಡ್ರಿ ಜಿದ್ದ. ಅಸಹ್ಯ ಆತವನಿಗೆ ಕರೆಕ್ಟೇ. ನೀರಲ್ಲಿ ಹತ್ತೈತ್ರಿ ಫ್ರೆಂಡ್ಸ, ಆ ಗ್ಯಾಪ್ನ್ಯಾಗ ಕೂತೀನಿ ರೀ. ಏನು ಮಾಡ್ರಿ?
ವಾಸ ಬರ್ತದಲ್ಲ.
ಐಡಿಕ್ಸ್ ಯಾಕೆ ಹಚ್ಕೊಂಡು ಇಲ್ಲಿ ಕುಂಡ್ರು.
ಐಡಿಕ್ಸ್ ನಂಗೆ ಪಪ್ಪ ते असं हाताला लावून घेतं, हे देत बघते.
ಪಪ್ಪನ ಕೈ ನೋಸ್ತದ, ಹಚ್ಕೋತಾನ ಐಡಿಕ್ಸ್. ನೀ ಯಾಕೆ ಹಚ್ಕೊಂಡು ಇಲ್ಲಿ ಕೂತಿ ನೋಡ್ರಿ ಎದುರುಗಡೆ ಮನೆ ಬಲ್ಯಾಕ.
अगं ते आता असं लावायचं सेंट असतं बघते ಅಲ್ಲಿ.
ನಾ ಈಗ ಹಂಗ ಬಾಚ್ಕೊಂಡ್ಬಿಡು ಹೊರಗೆ ಹೋಗಿ ಎಲ್ಲ ಆಯ್ ಬಂದ್ಮ್ಯಾಗ ಸಂಜೆ ಮ್ಯಾಗ.
ಏ ಐಡಿಕ್ಸ್ ಐತಿದು, ಆರಾಮ್ ಅನ್ಸೈತ್ರಿ.
दाखव तुला, थांब, दाखव.
ಯಾಕಂದ್ರೆ ಸ್ವಲ್ಪ ನೆಗಡಿ ನೆಗಡಿ ಬಂದಂಗೆ ಐತಿ, ಅದು ವಾಸನೆ ತೊಗೊಳೋಣ. ಹಂಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ.